ನಮಸ್ಕಾರ, ನಾನು ಇವತ್ತಿನ ವಿಡಿಯೋದಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಯಾವ ಥರ ಒಂದು ಹರಕೆ ಚೀಟಿಯನ್ನು ಕಟ್ಟೋದು ಮತ್ತು ಯಾವ ಥರ ಪೂಜೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಾನು ಯಾವಾಗೂ ಹೇಳ್ತಿರ್ತೀನಿ, ಅಮ್ಮ ನಾನು ಏನು ಕೇಳಿದರೂ ಕೊಡ್ತಾಳೆ ಅಂತ. ಅದೇ ಥರ ನಿಮ್ಮದೇನಾದರೂ ಕೋರಿಕೆ ಇದ್ದರೆ ಈ ದೇವಸ್ಥಾನದಲ್ಲಿ ಹೋಗಿ ಹರಕೆ ಚೀಟಿಯನ್ನು ಕಟ್ಟೋದ್ರಿಂದ ಖಂಡಿತ ಒಳ್ಳೆಯದಾಗುತ್ತೆ. ಬನ್ನಿ, ನಾನು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಇದು ಇಸ್ಕಾನ್ ಟೆಂಪಲ್ ಅವ್ರ ಕಡೆಯಿಂದ ಇಲ್ಲಿ ಎಲ್ಲ ಇಟ್ಟಿರ್ತಾರೆ ಐಡಲ್ಸು ಅದೆಲ್ಲ. ನನಗೆ ವೈಟ್ ಕ್ರಿಸ್ಟಲ್ ಮಣಿ ತುಂಬ ಇಷ್ಟ, ಅದು ತೊಗೊಂಡೆ. ಅದಾದಮೇಲೆ ಎಂಟ್ರಿ ಕೊಟ್ಮೇಲೆ ಗೊತ್ತಾಯ್ತು ಇವತ್ತು ಫ್ರೈಡೇ, ಎಷ್ಟು ಕ್ರೌಡ್ ಇದೆ, ಎಷ್ಟು ಜನ ಇದ್ದಾರೆ ಅಂದರೆ, ಫಸ್ಟ್ ಫಸ್ಟ್ ಬಂದಾಗ ಏನಪ್ಪ ಇಷ್ಟೊಂದು ಜನ ಇದ್ದಾರೆ ಅನಿಸುತ್ತೆ ಯಾರಿಗಾದರೂ. ನಾನು 9 ನಿಂಬೆಹಣ್ಣು ದೀಪ ಹಚ್ತೀನಿ, ಯಾಕಂದರೆ ನವದುರ್ಗೆಯರಿಗೋಸ್ಕರ 9 ದೀಪ ತುಂಬ ಶ್ರೇಷ್ಠ. 5 ಹಚ್ತಾರೆ, 5 ಹಚ್ಚಬಾರ್ದು, ಯಾಕಂದರೆ 9 ಜನ ಇರೋದ್ರಿಂದ ಆದಿಶಕ್ತಿ ಅಂತ ಏನು ಹೇಳ್ತಾರೆ. ಹಾಗಾಗಿ ನಾವು 9 ನವದುರ್ಗೆಯರಿಗೆ ದೀಪವನ್ನು ಹಚ್ಚಬೇಕು. ನಾನು ಸಾಲಲ್ಲಿ ಹೋಗೋದಿಲ್ಲ, ಯಾಕಂದರೆ ತುಂಬ ಕ್ರೌಡ್ ಇರುತ್ತೆ. ಮತ್ತು ಅಲ್ಲೇನಾಗುತ್ತೆ, ಹೋದಾಗ ಅಮ್ಮನ ಹತ್ರ ಒಂದು ನಿಮಿಷನೂ ಕೂಡ ಒಂದು ಸೆಕೆಂಡ್ ಇರೋಕ್ಕಾಗಲ್ಲ, ಮೂವ್ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಹಾಗಾಗಿ ನಾನು ಸಾಲಲ್ಲಿ ಹೋಗೋದಿಲ್ಲ, ನಾನು ಡೈರೆಕ್ಟ್ ಇದರಿಂದನೇ ಹೋಗ್ತೀನಿ. ಇದು ಕಾಲಭೈರವೇಶ್ವರ ಸ್ವಾಮಿಗೆ ಎಲ್ಲರೂ ಕುಂಬಳಕಾಯಿ ದೀಪ ಹಚ್ತಾರೆ, ತುಂಬ ಒಳ್ಳೆಯದು ಕಾಲಭೈರವೇಶ್ವರನಿಗೆ ಮಾಡೋದು. ಒಂದು ಸ್ಟ್ರಾಂಗು, ಮತ್ತು ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ, ಮತ್ತೇನಾದರೂ ಕೆಟ್ಟದ್ದು, ಏನಾದರೂ ಕೆಟ್ಟ ದೃಷ್ಟಿ ಮತ್ತು ಕೆಟ್ಟ ಕನಸೆಲ್ಲ ಬರ್ತಿದ್ರೆ ಕಾಲಭೈರವೇಶ್ವರ ಸ್ವಾಮಿಗೆ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಾನು ದೀಪ ಹಚ್ಚಕ್ಕೆ ನೋಡಿದ್ರೆ ದೀಪ ಅಲ್ಲಿ 3 ಜನ ದೀಪ ಪೂಜೆ ಮಾಡ್ತಾಯಿದ್ರೆ ಕೆಳಗಡೆ ಕೂತಿರೋರು ಒಂದು 6 ಜನ ಇರ್ತಾರೆ. ನೋಡಿ, ಸಾಲಲ್ಲಿ ಬಂದ್ಬಿಟ್ರೆ ಈ ಥರ ರಶ್ ಇರುತ್ತೆ. ಏನಂದರೆ ದೇವಸ್ಥಾನದ ಅಮ್ಮನ ಮುಂದೆಗಡೆನೇ ಸ್ವಲ್ಪ ಕಂಬಿ ಹಾಕಿರ್ತಾರೆ, ಅಲ್ಲಿ ನಿಂತ್ಕೊಂಡು ನೋಡೋದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಹಂಗಾಗಿ ಅಲ್ಲೇ ನಿಂತ್ಕೊಂಡೇ ನೋಡೋದು, ಸಾಲಲ್ಲೆಲ್ಲ ಹೋಗೋದಿಲ್ಲ. ಅಷ್ಟು ನಿಂತ್ಕೊಂಡು ಹೋಗಿರ್ತೀವಿ, ಅದು ಸಾಲಲ್ಲಿ ಹೋಗಬೇಕು, ಆದರೂ ಕೂಡ ನನಗೆ ಬೇಗ ನೋಡಬೇಕನ್ನೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಇಲ್ಲಿ ಅಮ್ಮಂಗೆ ದೀಪ ಎಲ್ಲ ಹಚ್ಬಿಟ್ಟು 9 ದೀಪ. ಇಲ್ಲೇನಂದರೆ ಜನ ಏನು ಮಾಡ್ತಾರೆ ಅಂದರೆ ದೇವಿಗಿಟ್ಟಿರೋ ಕುಂಕುಮನೇ ಇವ್ರ ಹಣೆಗೆ ಇಟ್ಕೊಂಡ್ಬಿಡ್ತಾರೆ, ಅಲ್ಲಿಗಿಟ್ಟಿರೋ ಅರ್ಶಿಣನೇ ಇವ್ರು ಇಟ್ಕೊಂಡ್ಬಿಡ್ತಾರೆ, ದೇವರಿಗೆಲ್ಲ ಇಟ್ಟಿರೋದು ಎಲ್ಲ ಇವರೇ ತೊಗೊಂಡ್ಬಿಡ್ತಾರೆ. ಅದೇನಕ್ಕೆ ಹಂಗೆ ಮಾಡ್ತಾರೆ ಗೊತ್ತಿಲ್ಲ. ಹರಕೆ ಚೀಟಿ ಯಾವ ಥರ ಕಟ್ಟೋದು ಅಂದರೆ, ಇಲ್ಲಿ ಹೋಗಿ 10 ರೂಪಾಯಿಗೆ ಹರಕೆ ಚೀಟಿ ಕೊಡ್ತಾರೆ, ಮತ್ತು ದಾರ ಕೂಡ ಕೊಡ್ತಾರೆ. ಅದಾದಮೇಲೆ ನಾವು 10 ರೂಪಾಯಿಗೆ ಎಣ್ಣೆನ ಹಾಕ್ಸ್ಬೇಕಲ್ಲಿ, ದೀಪಕ್ಕೆ ಎಣ್ಣೆನ ಹಾಕ್ಸ್ಬಿಟ್ಟು ಆಮೇಲೆ ನಮ್ದು ಏನಿದೆ ಅದನ್ನು ಹರಕೆ. ಇದು ಕಾಲಭೈರವೇಶ್ವರ ಸ್ವಾಮಿ. ಇಲ್ಲಿ ನಾಗರಕಲ್ಲು ಕೂಡ ಇದೆ, ಎಲ್ಲರೂ ನಾಗರು ಸುತ್ತಾಕ್ತಾ ಇರ್ತಾರೆ. ನಾನು ಒಳಗಡೆ ಯಾವಾಗಲೂ ಹೋಗೋದಿಲ್ಲ, ಒಂದು ಭಯ ನನಗೆ. ನಾನು ಆಂಜನೇಯ ಸ್ವಾಮಿಗೆಲ್ಲ ಕೈ ಮುಗಿತೀನಿ, ನಾಗರು ಒಳಗಡೆ ಹೋಗೋದೇ ಇಲ್ಲ. ನಾಗರಕಲ್ಲು ಒಳಗಡೆ ನಾನು ಇದುವರೆಗೂ ಹೋಗಿಲ್ಲ, ಅದೇನೋ ನಂಗೆ ಒಂಥರ ಭಯ ಆಗುತ್ತೆ. ಸೊ ಅಮ್ಮನ ಉತ್ಸವ ಮೂರ್ತಿ ಇದು. ಇಲ್ಲಿ ನಾನು ಕೈ ಮುಗ್ದ್ಬಿಟ್ಟು ಆಮೇಲೆ ದೇವಸ್ಥಾನ ಸುತ್ತ ಹೋಗ್ತೀನಿ. ಉಗ್ರ ನರಸಿಂಹ ತುಂಬ ಚೆನ್ನಾಗಿದೆ ಇದು. ಅಮ್ಮನಿಗೆ ಏನಿವತ್ತು ಅಭಿಷೇಕ ಮಾಡಿರ್ತಾರೆ, ಅಮ್ಮನ ಏನು ಇದೆಲ್ಲ ಮಾಡಿಸಿರ್ತಾರಲ್ಲ, ಅದು ಅರಿಶಿನ ಮತ್ತು ಕುಂಕುಮದ ನೀರು ಎಲ್ಲರೂ ತಲೆ ಮೇಲೆ ಹಾಕೊತಾ ಇರ್ತಾರೆ. ನಾನು ಕೂಡ ಮನೆಗೆಲ್ಲ ತೊಗೊಂಡು ಹೋಗ್ತಾರೆ. ಮಕ್ಕಳು ನೈಟ್ ಏನಾರ ಬೆಚ್ಚಿದ್ರೆ, ಇದಾದರೆ ಚಂಡಿ ಹಿಡಿದ್ರೆ ಅದರಲ್ಲಿ ಹಾಕಿ ಸ್ನಾನ ಮಾಡಿಸೋದು ತುಂಬ ಒಳ್ಳೇದಂತ. ಇಲ್ಲಿ ಯಾವಾಗಲೂ ಕೂಡ ಚಂಡಿಕಾ ಹೋಮ ಅದು ಇದು ನಡೀತಾ ಇರುತ್ತೆ ಪ್ರತ್ಯಂಗಿನಿ ದೇವಿ ಇರೋದ್ರಿಂದ. ಇಲ್ಲಿ ಶಿವನಲ್ಲಿ ನಾನೇನೋ ಸ್ವಲ್ಪ ಹೇಳ್ಬೇಕಂತ ಹೋದೆ, ಆದರೆ ಅವರೇ ತುಂಬ ಟೈಮ್ ತೊಗೊಂಡ್ರು. ಹಾಗಾಗಿ ನನಗೇನು ಹೇಳೋಕ್ಕಾಗಿಲ್ಲ. ಇಲ್ಲಿ ಪ್ರತ್ಯಂಗಿನಿ ಹೋಮ, ಇಲ್ಲಿ ಚಂಡಿಕಾ ಹೋಮ ಎಲ್ಲ ಮಾಡ್ತಾ ಇರ್ತಾರೆ ದೇವಿಗೆ. ನನಗೂ ಒಂದು ಆಸೆ ಇದೆ ಯಾವತ್ತಾದರೂ ಮಾಡಿಸ್ಬೇಕಂತ, ಮಾಡ್ಸೋಣ ನೋಡಿ. ಇಷ್ಟು ರಶ್ ಇದೆ. ನಾನು ಫೈನಲಿ ದೇವ್ರದ್ದೆಲ್ಲ ಫುಲ್ ಒಂದು ದರ್ಶನ ಎಲ್ಲ ಮಾಡಿದ ಮೇಲೆ ಕೂತ್ಕೊಂಡು ಬರೆಯೋಣ ಅಂತ ಸೊ ಪೆನ್ನೇ ತಂದಿರಲಿಲ್ಲ ನಾನು. ಹಂಗಾಗಿ ನಮ್ಮ ಪಕ್ಕದಲ್ಲಿ ಒಬ್ಬರಿದ್ದರು, ಅವ್ರ ಹತ್ರ ನನ್ನ ತಂಗಿ ಪೆನ್ ಇಸ್ಕೊಟ್ಲು. ಈ ಥರ ಇರುತ್ತೆ ಹರಕೆ ಚೀಟಿ, ಅದ್ರಲ್ಲಿ ಬರ್ದಿರ್ತಾರೆ. ನೀವೇನಂದರೆ ನಿಮ್ಮ ಮನಸ್ಸಲ್ಲಿ ಏನಿದೆ, ಏನು ಕೋರಿಕೆ ಆಗಬೇಕಿರುತ್ತೆ ಅದನ್ನೆಲ್ಲ ಬರೀರಿ. ಬರೆದ್ಬಿಟ್ಟು ತಾಯಿ ಕಟ್ಟೋದು. ಇದು ಅಮ್ಮನಿಗೆ ಉಡಿಸಿರುವಂಥ ಸೀರೆ ನಮಗೆ ಸೇಲಿಗೆ ಇಟ್ಟಿರ್ತಾರೆ. 500 ರೂಪಾಯಿಗೆ ಎರಡು ಇರುತ್ತೆ, 10,000ದ್ದು ಇರುತ್ತೆ, 20,000ದ್ದು ಇರುತ್ತೆ ಸೀರೆ. ಅಂದರೆ 250ರಿಂದ ಶುರುವಾಗಿರುತ್ತೆ. ಇದು ಶನಿ ಮಹಾತ್ಮ. ಅಯ್ಯಪ್ಪ, ನನಗೆ ಬಗ್ಗಿ ಯಾವತ್ತಿಲ್ಲಿ ಪೂಜೆ ಮಾಡೋದಿಲ್ಲ, ಕೈ ಮುಗಿಯೋದಿಲ್ಲ, ನಾನು ಭಯ ನನಗೆ. ನಾಗರು ಮತ್ತು ಶನಿ ಮಹಾತ್ಮ ಅಂದರೆ ನಂಗೆ ತುಂಬ ಭಯ ಆಗುತ್ತೆ. ಸೊ ಹಾಗಾಗಿ ಹಂಗೆ ಕೈ ಮುಕ್ಕೊಂಡು ಬಂದೆ. ಫೈನಲಿ ನಮ್ಮನ್ನ ಒಂದು ಹರಕೆ ಏನು ಮಾಡ್ಕೊಂಡಿರ್ತೀವಿ, ಆ ಚೀಟಿ ಕಟ್ಟೋದು ಇಲ್ಲಿ ಯಕ್ಷಿಣಿ ದೇವಿಗೆ. ಎಲ್ಲರೂ ಕೇಳಿರ್ತೀರ, ಯಕ್ಷಿಣಿ ದೇವಿ ತುಂಬ ಒಲಿತಾಳೆ ಅಮ್ಮ, ನಾವು ಒಲಿಸ್ಕೋಬೋದು. ನೀವು ಹೋಗಿ ಆ ಯಕ್ಷಿಣಿ ದೇವಿಗೆ ನೀವೇನೋ ಒಂದು ಮನಸ್ಸಲ್ಲಿ ಏನಿದೆ ಅದನ್ನು ಹರಕೆ ಮಾಡಿಕೊಂಡು ನೀವೇನು ಬೇಕಾದ್ರೆ ಹರಕೆ ಕೊಡ್ಬೋದು, ಕೊಟ್ಟಿಲ್ಲ ಅಂದರೂ ಆಯಿತು, ಅಮ್ಮ ನಾನು ಕೇಳ್ತಿದ್ದೀನಿ, ನನಗೆ ಇದನ್ನು ಕೊಡೋ ಅಂತ ಪ್ರೀತಿಯಿಂದ ಕೇಳಿದರು ಖಂಡಿತ ಮಾಡಿ ಕೊಡ್ತಾಳೆ. ಅದನ್ನು ನೀವೆಲ್ಲಾದರೂ ಕಟ್ಬೋದು ಅಮ್ಮನಿಗೆ. ಎಲ್ಲರೂ ತುಂಬ ಕಾಲಲ್ಲಿ ಕಟ್ಟುತ್ತಾರೆ, ಮತ್ತು ತ್ರಿಶೂಲಕ್ಕೆಲ್ಲ ಕಟ್ಟಿರ್ತಾರೆ. ನಾನು ಯಾವಾಗಲೂ ಅಮ್ಮನ ಕಾಲಲ್ಲೇ ಕಟ್ಟೋದು. ಫೈನಲಿ ಕಟ್ಟಾದಮೇಲೆ ಪೂಜೆ ಎಲ್ಲ ಆಯಿತು. ಇದನ್ನು ನಾನು ಪೂಜೆ ಎಲ್ಲ ಆದಮೇಲೆ ಹಾಕೋಬೇಕಂತ ಇದ್ದೆ. ಇದು ತುಂಬ ಚೆನ್ನಾಗಿರುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಅದು ಹಾಕೊಳ್ಳೋದ್ರಿಂದ. ಇಲ್ಲಿ ನೋಡಿ ವೈಷ್ಣವಿ ದೇವಿ ಇದೆ, ಅಲ್ಲಿ ಬರ್ದಿರ್ತಾರೆ ಯಾರೂ ಅದನ್ನೆಲ್ಲ ಮುಟ್ಬಾರ್ದು ಅಂತ. ಜನ ಆದರೂ ಕೂಡ ಅದನ್ನು ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡ್ತಾ ಇರ್ತಾರೆ. ಏನೋ ನಮ್ಮ ಜನ ಹಾಗೆ. ಇದು ಅಮ್ಮನಿಗೆ ಅಲಂಕಾರ ಮಾಡಿರ್ತಾರಲ್ಲ ಅರಶಿನ, ಅದು ಪ್ರತಿಯೊಬ್ಬರಿಗೂ ಕೊಡ್ತಾರೆ ಫ್ರೈಡೆ. ತಗೊಂಡು ಮನೇಲಿ ಅದು ಹೆಣ್ಮಕ್ಳಿಗಷ್ಟೇ ಕೊಡೋದು, ಗಂಡು ಮಕ್ಳ ಕೈಯಲ್ಲಿ ಕೊಡೋದಿಲ್ಲ. ಮನೇಲಿ ಇಟ್ಕೋಬೋದು, ನಮಗೆ ತುಂಬ ಒಳ್ಳೆಯದು. ನಾವು ಬೇಕಾದರೆ ಹಾಕೋಬೋದು, ಏನಾದರೂ ಒಳ್ಳೆಯದು ಅಂದರೆ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ತುಂಬ ಯಾವುದೇ ಥರ ನೆಗೆಟಿವ್ ಇದು ಬರೋದಿಲ್ಲ ಅಂಥೇಳಿ. ಸೊ ಫೈನಲಿ ಈ ಥರ ಇತ್ತು. ಈ ಥರ ಹರಕೆ ಚೀಟಿ ಕಟ್ಟೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಯಾರಿಗೆಲ್ಲ ಮದುವೆ ಆಗಿಲ್ಲ, ಯಾರಿಗೆಲ್ಲ ಮಕ್ಕಳಾಗಿಲ್ಲ, ಯಾರಿಗೆಲ್ಲ ಕೆಲಸ ಬೇಕು, ಯಾರಿಗೆಲ್ಲ ಮನೆ ಏನು ಬೇಕಿದ್ರೂ ಕೂಡ ಆ ಒಂದು ಹರಕೆ ಚೀಟಿಯಲ್ಲಿ ಬರೆದು ಅಮ್ಮನಿಗೆ 9 ದೀಪ ಹಚ್ಚಿ ಎಣ್ಣೆಯನ್ನು ಹಾಕಿ ಆಮೇಲೆ ಬರೆದು ಕಟ್ಟೋದ್ರಿಂದ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಖಂಡಿತ ಒಂದು ನಂಬಿಕೆಯಿಂದ ಮಾಡಬೇಕು, ಯಾವುದೇ ಆಗಲಿ ಭಕ್ತಿ ಶ್ರದ್ಧೆ ಆ ಥರ ಇರಬೇಕು. ನಂಬಿಕೆ, ಓಕೆ ನಾನು ಇಲ್ಲಿ ಬಂದಿದ್ದೀನಿ, ಇಲ್ಲಿ ಎಲ್ಲ ಆಗುತ್ತೆ ಅನ್ನೋ ಥರ ಇರಬೇಕು. ಆ ಥರ ಒಂದು ಹರಕೆ ಚೀಟಿ ಕಟ್ಟೋದು. ಫೈನಲಿ ನನ್ನ ಒಂದು ಗಾಡಿ ಹತ್ರ ಬಂದೆ ಮನೆ. ಅಯ್ಯ.
ಅಲ್ಲಿ ಅಮ್ಮನ ವೀಡಿಯೋ ಮಾಡೋ ಹಾಗಿರೋದಿಲ್ಲ, ಹಾಗಾಗಿ ನಾನು ಮಾಡೋದಿಲ್ಲ. ಬಟ್ ನಂಗೆ ಅಮ್ಮನ ಪಿಕ್ಸ್ ಬರುತ್ತೆ. ಹಾಗಾಗಿ ಇದು ಇವಳೇ ದುರ್ಗಾ ಪರಮೇಶ್ವರಿ. ನಾನು ಕೇಳಿದ್ದೆಲ್ಲ ಕೊಡ್ತಾಳೆ. ನಿಮಗೂ ಕೇಳಿದ್ದೆಲ್ಲ ಆಗಲಿ, ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ವಿದ್ಯಾರಣ್ಯಪುರದಲ್ಲಿರೋದು. ಎಲ್ಲರೂ ಟೈಮ್ ಸಿಕ್ಕಿದಾಗ ಹೋಗಿ, ತಿಂಗಳಲ್ಲಿ ಒಂದು ಸಾರಿನಾದರೂ ಹೋಗಿ ಅಮ್ಮನ ದರ್ಶನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ.